ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ಅದೇ ಪೂರ್ತಿ ವಿಡಿಯೋ ಮಾಡೋಕ್ಕೆ ಇದು ರೀಲ್ಸು ಸ್ವಲ್ಪ ಸ್ವಲ್ಪ ಇರುತ್ತೆ, ಅರ್ಥ ಆಗದಲ್ಲ. ಪೂರ್ತಿ ಇದು ಹೇಳಿ ನಾವು ನೋಡ್ತೀವಿ ವಿಡಿಯೋನ ಅಂತ ತುಂಬ ಕಾಮೆಂಟ್ ಮಾಡ್ತಾಯಿದ್ದೀರಾ. ನೋಡಿ, ಇದು ತುಂಬ ಇತಿಹಾಸ ಉಳ್ಳಂಥ ಹರಿಶ್ಚಂದ್ರ ಘಾಟು. ಈಗ ಸಿನಿಮಾ ನೋಡಿರ್ಬೋದು, ಎಲ್ಲ ಯಾರು ತಾನೇ ನೋಡಿರಲ್ಲ. ಕುಲದಲ್ಲಿ ಕೀಳಾಗೋದು ಅನ್ನೋದು ಒಂದು ಎಂಥ ಎಂದೆಂದಿಗೂ ಗ್ರೀನ್ ಎವರ್, ಅದು ಯಾವಾಗಲೂ ಅದು ಕೇಳಬೇಕು ಅನಿಸ್ತಾ ಇರುತ್ತೆ. ಅಂಥ ಹಾಡು, ಅಂಥ ಆ ಸ್ಟೋರಿ ಹುಟ್ಟಿದ್ದೆ, ಆ ಇತಿಹಾಸ ಇಲ್ಲೇ ಇಲ್ಲೇ ಇದೆ ಅಂತೆ. ಅದು ಇಲ್ಲಿ ನಡೆದ ಒಂದು ಘಟನೆನ ಅದನ್ನು ಸಿನಿಮಾ ಮಾಡಿದ್ರೆ.
ಅಂದಿದ್ದಂತೆ.
ಈ ಸ್ಥಳಗಳೆಲ್ಲ ಏನು ಅಂತಂದರೆ ತುಂಬ ಇತಿಹಾಸ ಉಳ್ಳಂಥ ಸ್ಥಳಗಳು. ತುಂಬ ಇತಿಹಾಸ ಐತೆ ಇವಕ್ಕೆ. ಏಕೆಂತಂದರೆ ಏನಾದರೂ ನಾವು ಹೇಳಬೇಕು ಅಂತಂದರೂ ಪೂರ್ತಿ ಸಂಪೂರ್ಣವಾಗಿ ತಿಳ್ಕೊಂಡು ಹೇಳಬೇಕು. ಬಟ್ ಈ ವಿಡಿಯೋ ಮುಖಾಂತರ ಏನಪ್ಪ ಅಂತಂದರೆ ನಿಮಗೆ ಒಂದು ಸ್ವಲ್ಪ ನೀಟಾಗಿ ತೋರಿಸ್ಬೋದು. ಅದು ಹೇಗೆ ಅಂತ ಗೊತ್ತಿಲ್ಲ, ಅನ್ಎಕ್ಸ್ಪೆಕ್ಟೆಡಾಗಿ ಇದು ನಾವು ಬಂದಿದ್ದು. ಆದರೆ ಇವೆಲ್ಲನೇ ನೋಡ್ತೀವಿ ಅಂತ ನಾನು ಜೀವಮಾನದಲ್ಲೂ ಅಂದ್ಕೊಂಡಿರ್ಲಿಲ್ಲ ಈ ಪ್ಲೇಸ್ಗಳ. ಅಯೋಧ್ಯೆ ಆಗಿರ್ಬೋದು, ಮತ್ತು ಮಹಾ ಕುಂಭಮೇಳ ಆಗಿರ್ಬೋದು, ಮತ್ತು ಈಗ ಕಾಶಿ ಬನಾರಸ್ ಅಂತ ಏನೋ ಕರೀತಾರೋ ಇದನ್ನು, ಮತ್ತು ಹರಿಶ್ಚಂದ್ರ ಘಾಟು ನೀವು ನೋಡ್ತಾ ಇರೋದು ತುಂಬ ಚೆನ್ನಾಗೈತೆ. ಅಂದರೆ ಇವೆಲ್ಲನೇ ಕಣ್ಣಾರ ನೋಡಬೇಕು. ಅಂದರೆ ನಾನು ಬಂದಿದ್ದೀನಿ ಅಂತಲ್ಲ, ಬಟ್ ನೋಡಬೇಕು ಅನ್ನೋ ಆಸೆ ಇತ್ತು. ಅದು ಯಾವತ್ತು ಈಡೇರ್ತದೋ ಅಂತ ಅಂದ್ಕೊಂಡಿದ್ದೆ. ಅದು ಅತಿ ಶೀಘ್ರದಲ್ಲಿ ಈಗ ಈಡೇರ್ತೋ, ತುಂಬ ಖುಷಿ ಆಯಿತು. ಅಲ್ಲೇ ಹಾಕಿದ್ದಾರೆ ನೋಡಿ, ಹರಿಶ್ಚಂದ್ರ ಘಾಟ್ ಇಲ್ಲೇ ಹಾಕಿದ್ದಾರೆ. ನಾವು ಇಲ್ಲೇ ಇನ್ನೂ ಇಲ್ಲೇ ಕೂತೀವಿ. ಅಂದರೆ ಪೂರ್ತಿ ವಿಡಿಯೋ ಮಾಡೋಕ್ಕೆ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ. ಅಂದರೆ ಇನ್ನೂ ಮಾಡ್ಬೋದು, ಅಂದರೆ ಇದರಲ್ಲಿ ಸ್ವಲ್ಪ ಸ್ಟೋರೇಜ್ ಇರಲ್ಲ, ಅಲ್ಲೇ ಎಡಿಟ್ ಮಾಡಬೇಕು, ಪೋಸ್ಟ್ ಮಾಡಬೇಕು, ಡಿಲೀಟ್ ಮಾಡಬೇಕು. ಆ ಉದ್ದೇಶಕ್ಕೋಸ್ಕರ ಅತಿ ಲಾಂಗು ವೀಡಿಯೋನ ಮಾಡೋಕ್ಕಾಗ್ತಾಯಿಲ್ಲ, ಬೇಜಾರು ಮಾಡ್ಕೋಬೇಡಿ. ನಿನ್ನೆ ಅಯೋಧ್ಯೆಗೆ ಹೋಗಿರೋದು, ಕುಂತೇ ಇಲ್ಲ, ನಿಂತು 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 ಸಾಕಾಗಿ ನಡ್ದು ನಡ್ದು ರಾತ್ರಿನೂ ನಿದ್ದೆ ಇಲ್ಲ, 10 ನಿಮಿಷ ಕೂಡ ಮಲಗಿಲ್ಲ, ಪೂರ್ತಿ ನೈಟೆಲ್ಲ ನಿದ್ಗೆಟ್ಟಿರೋದು. ಈಗ ನೆಕ್ಸ್ಟು ಎಲ್ಲಿಗೆ ಹೋಗ್ತಾರೆ ಅಂತ ಗೊತ್ತಿಲ್ಲ. ಕಾರಲ್ಲಿ ಆದಷ್ಟು ಒಂದು ಸ್ವಲ್ಪ ನಿದ್ದೆನಾದ್ರು ಮಾಡಬೇಕು. ತುಂಬ ಚೆನ್ನಾಗೈತೆ ಈ ಬನಾರಸ್ಸು, ಒಂಥರ ನೋಡಬೇಕು, ಕಣ್ಣಾರೆ ನೋಡಬೇಕು, ತುಂಬ ಚೆನ್ನಾಗೈತೆ ಒಳಗಡೆ ಎಲ್ಲ. ಅಂದರೆ ನಾವು ಯಾವುದೇ ಪ್ಲೇಸಿಗೆ ಬಂದರೂ ಪೂರ್ತಿ ನೋಡೋಕ್ಕಾಗಲ್ಲ, ಏನೋ ಅಲ್ಪ ಸ್ವಲ್ಪ ನೋಡ್ಕೊ ಬರ್ಬೋದು ಅಷ್ಟೇ. Thank you.